ರೈತ ಬಾಂಧವರೇ, ನೀವು ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿದರೆ ನಿಮಗೊಂದು ಸರ್ಪ್ರೈಸ್ ಗಿಫ್ಟ್ ಇದೆ. ಆ ಗಿಫ್ಟ್ ಏನು ಅಂತೇಳಿ ನೀವು ತಿಳ್ಕೊಬೇಕು ಅಂದರೆ ಈ ವಿಡಿಯೋನ ನೀವು ಕಂಪ್ಲೀಟಾಗಿ ನೋಡಬೇಕು. ನಮಸ್ಕಾರ, SFPO farmer ಚಾನಲ್ನ ಎಲ್ಲ ವೀಕ್ಷಕರಿಗೆ ಸ್ವಾಗತವನ್ನು ಕೋರ್ತಾ, SFPO ಅಂದರೆ ಶ್ರೇಯೋಭಿವೃದ್ಧಿ ರೈತ ಉತ್ಪಾದಕರ ಸಂಸ್ಥೆಯ farmer ಚಾನಲ್ ಇದಾಗಿರ್ತದೆ. ಇವತ್ತು ಬಹಳ ಖುಷಿಯಾದಂಥ ವಿಚಾರವನ್ನು ನಾನು ನಿಮಗೆ ತಂದಿದ್ದೀನಿ ಸ್ನೇಹಿತರೆ. ಏನು ಗೊತ್ತಾ ಖುಷಿಯಾದಂಥ ವಿಚಾರ? ನನ್ನ ಒಂದು ಚಾನಲನ್ನು ಸಾಕಷ್ಟು ಜನ ರೈತರು ನೋಡ್ತಾ ಇದ್ದೀರಾ, ಸಾವಿರಾರು ಜನ ರೈತರು ನೋಡ್ತಾ ಇದ್ದೀರಾ. ನೋಡೋದಷ್ಟೇ ಅಲ್ಲ, ಸಾಕಷ್ಟು ಜನ ರೈತರು ಲೈಕ್ ಮಾಡ್ತಾ ಇದ್ದೀರಾ, ಹಾಗೆ ಸಬ್ಸ್ಕ್ರೈಬು ಸಹ ಮಾಡ್ಕೊಂಡಿದ್ದೀರಾ. ಇದ್ರ ಜೊತೆಯಲ್ಲಿ ಒಳ್ಳೊಳ್ಳೆ ಕಾಮೆಂಟ್ಸ್ಗಳನ್ನು ಕೊಟ್ಟಿದ್ದೀರಾ. ಸೊ ಇದರಿಂದ ನನಗೆ ಗೊತ್ತಾಗ್ತಾ ಇದೆ ನಾನು ಮಾಡಿರ್ತಕ್ಕಂಥ ಒಂದು ಉದ್ದೇಶ ಚೆನ್ನಾಗಿದೆ, ಸಾಕಷ್ಟು ಜನ ರೈತರಿಗೆ ಭಾಳಷ್ಟು ಮಾರ್ಗದರ್ಶನ ಸಿಗ್ತಾ ಇದೆ ಅನ್ನೋವಂಥ ಒಂದು ಖುಷಿ ನನಗಿದೆ. ಸೊ ಈ ಒಂದು ಚಾನಲ್ಗೆ ಬಹಳಷ್ಟು ಜನ ಸಹಕಾರ ಕೊಟ್ಟಿದ್ದಾರೆ ಹಾಗೂ ಸಪೋರ್ಟ್ ಮಾಡಿದ್ದಾರೆ. ಸೊ ಅದರಲ್ಲಿ ನೀವು ಒಬ್ಬರಾಗಿರ್ತೀರಿ ಅಂತೇಳಿ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಅದ್ರ ಜೊತೆಗೆ ಈ ಒಂದು ಚಾನಲನ್ನು ಮಾಡಬೇಕು, ಅದನ್ನು ಕರೆಕ್ಟಾಗಿ ಎಡಿಟ್ ಮಾಡಬೇಕು, ಮತ್ತು ಯೂಟ್ಯೂಬ್ಗೆ ಅಪ್ಲೋಡ್ ಮಾಡಬೇಕು ಅಂದರೆ ನೀವಲ್ಲದೆ ಸಾಕಷ್ಟು ಜನರು ನನಗೆ ಸಹಕಾರ ಕೊಟ್ಟಿದ್ದಾರೆ. ಅವರ ಒಂದು ಸಹಕಾರದಿಂದ ಇವತ್ತು ಈ ಚಾನಲ್ಲು ಈ ಮಟ್ಟಕ್ಕೆ ಬೆಳೆದಿದೆ ಅಂತೇಳಿ ನಾನಾದರೂ ಭಾವಿಸ್ತೀನಿ. ಸ್ನೇಹಿತರೆ, ಈ ಒಂದು ಯೂಟ್ಯೂಬ್ ಚಾನಲ್ಲು ಈ ಮಟ್ಟಕ್ಕೆ ಬರಬೇಕು ಅಂದರೆ ನನ್ನ ಜೊತೆ ಒಬ್ಬ ವ್ಯಕ್ತಿ ಇದ್ದಾರೆ. ಅಲ್ಲ ಅಲ್ಲ ಅಲ್ಲ, ವ್ಯಕ್ತಿ ಅಲ್ಲ, ಅವರು ನನ್ನ ಶಕ್ತಿ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೇನೆ. ಕಾರಣ ಏನು ಅಂದರೆ ಅವರ ಒಂದು ಶಕ್ತಿಯಿಂದನೇ ನಮ್ಮ ಯೂಟ್ಯೂಬ್ ಚಾನಲ್ ಈ ಮಟ್ಟಿಗೆ ಬೆಳೆದಿದೆ. ಸೊ ಅವರು ಯಾರು ಅನ್ನೋದನ್ನು ನಾನಿವಾಗ ನಿಮಗೆ ಪರಿಚಯ ಮಾಡಿಸ್ಕೊಡ್ತೀನಿ, ಬನ್ನಿ ಸ್ನೇಹಿತರೆ. ಅವರೇ ಇವರು ನಮ್ಮ ವೆಂಕಟೇಶ್ ಅಣ್ಣವರು. ಸರ್ ನಮಸ್ತೆ.
ನಮಸ್ತೆ ಸ್ನೇಹಿತರೆ, ನಮಸ್ತೆ. ಹೇಳಿ ಸರ್.
ನೋಡಿ ಸರ್, ಈಗ ನೀವು ನನಗೆ ಬಹಳಷ್ಟು ಸಹಕಾರ ಮಾಡಿದ್ದೀರಿ.
ಹೌದು.
ಹಂಗಾಗಿ ನಾನು ಇವತ್ತು ನಿಮ್ಮನ್ನು ನಮ್ಮ ಫಾರ್ಮರ್ಸ್ ಚಾನಲ್ನ ಎಲ್ಲ ವೀಕ್ಷಕರಿಗೆ ಪರಿಚಯ ಮಾಡಿಕೊಡ್ಬೇಕು ಅನ್ನೋ ದೃಷ್ಟಿಯಿಂದ ನಾನು ಇವತ್ತು ನಿಮ್ಮ ಹತ್ರ ಭೇಟಿಯಾಗಿದ್ದೀನಿ.
ಹ್ಞೂ, ಸರಿ.
ಸರ್, ಈ ಒಂದು ಚಾನಲ್ ನಾನು ಮಾಡಬೇಕಾದ್ರೆ ನಿಜವಾಗ್ಲೂ ಹೇಳ್ತೀನಿ, ನಂದು ಒಂದು ಮೊಬೈಲ್ ಇತ್ತು.
ಹಾಂ,
ಈ ಮೊಬೈಲು ಯೂಟ್ಯೂಬ್ ಚಾನಲ್ ಮಾಡೋದಕ್ಕೆ ಅಂತಲೇ ನಾನು ಈ ಮೊಬೈಲ್ ತೊಗೊಂಡೆ.
ಹೌದು.
ಬಟ್ ಏನಾಗ್ಬಿಡ್ತು, ಆಕಸ್ಮಿಕವಾಗಿ ಮೇಲೆಯಿಂದ ಕೆಳಗಡೆ ಬಿದ್ದೋಗ್ಬಿಟ್ಟು ನಂದು ಇದು ಹೊಡೆದೋಗ್ಬಿಟ್ಟು, ಕ್ಯಾಮ್ರಾ ಹೊಡೆದೋಗ್ಬಿಡ್ತು.
ಹಾಂ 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 ಹಾಂ
ಸೊ ಕ್ಯಾಮ್ರಾ ಹೊಡೆದೋಗ್ಬಿಟ್ಟಾಗ ಏನು ಮಾಡಬೇಕು, ನಾನು ಯೂಟ್ಯೂಬ್ ಚಾನಲ್ ಮಾಡಬೇಕು, ಮತ್ತು ಕ್ಯಾಮ್ರಾಗೆ ಏನು ಮಾಡೋದು, ವಿಡಿಯೋ ಹಿಡಿಬೇಕು, ಏನು ಮಾಡೋದು ಅಂತೇಳಿ ನಾನು ಸಾಕಷ್ಟು ಯೋಚನೆ ಮಾಡಿದೆ. ಅಂಥ ಟೈಮಲ್ಲಿ ನೀವು ನನಗೆ ನೆನಪಾದ್ರಿ. ಸೊ ನಾನು ನೆನಪಾದ ಮೇಲೆ ನಿಮಗೆ ಫೋನ್ ಮಾಡಿದೆ. ನೀವು ಏನು ಹೇಳಿದ್ರಿ, ಆಯಿತು ಸರ್, ಯಾರಿಗೋ ಒಂದಷ್ಟು ಜನಕ್ಕೆ ಒಳ್ಳೇದಾಗ್ತದೆ ಅಂದರೆ ನಾನು ಖಂಡಿತ ನಿಮ್ಮ ಜೊತೆ ಇರ್ತೀನಿ, ಯೂಟ್ಯೂಬ್ ಚಾನಲ್ ಮಾಡಿ ಎಲ್ಲ ರೀತಿಯ ವೀಡಿಯೋಗಳನ್ನು ಮಾಡ್ತೀನಿ ಅಂತ ಹೇಳಿದ್ರಿ. ಅದಕ್ಕೆ ನಾನು ವೀಕ್ಷಕರು ಕೇಳೋದಕ್ಕೆ ತುಂಬ ಖುಷಿ ಪಡ್ತೀನಿ. ಅದಾದ ನಂತರ ಒಂದು ಸಾರಿ ನಾನು ನಿಮಗೆ ಫೋನ್ ಮಾಡ್ತೀನಿ.
ಹೇಳಿ ಸರ್.
ಏನಂತ ಅಂದರೆ ನಿಮಗೆ ನೆನಪಿರ್ಬೋದು ಸರ್, ಇಲ್ಲಿ ಯಾವುದು ಇದ್ರದ್ದೊಂದು ವಿಡಿಯೋ ಇದೆ ಬನ್ನಿ ಸರ್, ಕುರಿಗಳದ್ದೊಂದು ವಿಡಿಯೋ ಇದೆ ಮಾಡ್ಬೇಕು ಬನ್ನಿ ಅಂತ ಹೇಳ್ತೀನಿ.
ಹೌದು. ಹೌದು.
ಆ ಟೈಮಲ್ಲಿ ನೀವು ಭಾಳ ಬ್ಯುಸಿ ಇರ್ತೀರಿ.
ಹೌದು,
ಅದು ಏನು ಅಂತೇಳಿ ಹೇಳ್ಬೋದಾ ಸರ್ ರೈತರಿಗೆ?
ಹೇಳ್ಬೋದು. ಸ್ನೇಹಿತರೆ, ಇವರು ಕೇಳಿದ ಪ್ರಶ್ನೆಗೆ ನನ್ನಲ್ಲಿ ಉತ್ತರ ಇದೆ. ಯಾವ ರೀತಿಯಪ್ಪ ಅಂದರೆ, ಇವರು ನಮ್ಮ ಗೌಡರು ಒಂದು ವಿಡಿಯೋ ಮಾಡಬೇಕಂದ್ರೆ ಈಗಿನ ಕಾಲದಲ್ಲಿ ಅದಕ್ಕಾದಂಥ ಟೈಮ್ ಬೇಕು, ಅದಕ್ಕಾದಂಥ ಅವಕಾಶ ಬೇಕು, ಅದಕ್ಕಾದಂಥ ಒಂದು ನಮ್ಮದೇ ಒಂದಂಥ ಒಂದು ಆದ್ಯತೆ ಬೇಕು. ಆ ಆದ್ಯತೆನೇ ಇವರು ನಮ್ಮನ್ನು ನಂಬಿಕೊಂಡು ಒಂದು ಫೋನ್ ಮಾಡ್ತಾರೆ. ಆ ಸಂದರ್ಭದಲ್ಲಿ ನಾನು ಒಂದು ವೇದಿಕೆಯಲ್ಲಿರ್ತೀನಿ, ಒಂದು ಕಾರ್ಯಕ್ರಮದಲ್ಲಿ ಒಂದು ಹಾಡು ಹೇಳ್ತಾ ಇರ್ತೀನಿ. ನಾನು ಹಾಡು ಹೇಳೋ ಅಭ್ಯಾಸ ಅಂದರೆ ತುಂಬ ಇಷ್ಟ, ಹಾಡು ಹೇಳ್ತಾ ಇರ್ತೀನಿ. ದಿನಕ್ಕೆ ಬೆಳಗ್ಗೆ 9 ಗಂಟೆ ಆದರೆ ಸಾಕು, ಸಂಜೆ 9 ಗಂಟೆವರೆಗೂ ಹಾಡು ಹೇಳೋದಾಗಲಿ, ಇನ್ನೊಬ್ಬರಿಗೆ ಒಂದು ಏನೋ ಒಂದು ಸಮಾಜ ಸೇವೆ ಮಾಡೋದು, ಒಂದು ದೇವಸ್ಥಾನ ಪೂಜೆ ಇತ್ಯಾದಿ ಇತ್ಯಾದಿ ಒಂದು 8 ಅವರ್ ವರ್ಕು ಮಾಡುವಂಥ ವ್ಯಕ್ತಿ ಆಗಿದ್ದೀನಿ. ಅಂಥ ಸಂದರ್ಭದಲ್ಲಿ ಇವರು ಕಾಲ್ ಮಾಡ್ತಾರೆ. ಆಗ ನಾನು ಅನಿಸುತ್ತೆ, ಸರ್ ನಮಗೆ ಒಂದು ವ್ಯಕ್ತಿ ಒಂದು ಕಾಲ್ ಮಾಡಿ, ಸರ್ ಈ ಥರ ಒಂದು ಕ್ಯಾಮ್ರಾ ವರ್ಕ್ ಮಾಡ್ಬೇಕು ನೀವು, ನಮಗೆ ಆ ಎಡಿಟಿಂಗು ವಿಚಾರ ಹೇಳಬೇಕು ಅಂತ ಹೇಳಿದಾಗ ನನಗೆ ಮನಸ್ಸಲ್ಲಿ ಬುದ್ಧಿಯಲ್ಲಿ ಇಲ್ಲಿ ಇಲ್ಲಿ ತಟ್ಟುತ್ತೆ, ಏನಪ್ಪ ನಮಗೊಂದು ನಾವೊಂದು ಆ ಯೋಗ್ಯತೆಯಲ್ಲಿ ಇದ್ದೀವಾ, ಆ ಒಂದು ಸ್ಟೇಜಲ್ಲಿ ಇದ್ದೀವಾ, ನಾವು ಈ ಕರ್ತವ್ಯನ ಮಾಡಲೇಬೇಕು ಅಂತೇಳಿ ಅಲ್ಲಿನ ಚಟುವಟಿಕೆಗಳು ಬಿಟ್ಟು ಅವ್ರಿಗೇನು ನಾನು ಕಷ್ಟದಲ್ಲಿ ಇದ್ದೀನಿ ಅಂತ ಹೇಳೋದೇ ಇಲ್ಲ. ಯಾಕೆ ಹೇಳಲ್ಲಪ್ಪ ಅಂದರೆ, ಹೇಳಿದ್ರೆ ನನಗೆ ಕರೆಯಲ್ಲ. ಆ ಕರೆದಿದ್ದಾಗ ಏನಾಗುತ್ತೆ, ನನಗಿಂಥ ಅವಕಾಶ, ಇಂಥ ಒಳ್ಳೆ ಅವಕಾಶ ನನಗೆ ಸಿಗಲ್ಲ. ಅದರಿಂದ ಇವರು ಫೋನ್ ಮಾಡಿದಾಗ, ಸರಿ ಸಾರ್ ಎಷ್ಟೊತ್ತಿಗೆ ಬರಬೇಕು, ಎಲ್ಲಿಗೆ ಬರಬೇಕು, ಆ ಟೈಮ್ ಕರೆಕ್ಟಾಗಿ ಹೇಳಿ ಅಂತ ಹೇಳಿ ನಾನು ಅವ್ರಿಗೆ ಹೇಳಿ, ನಮಗೆ ಮುಂಚೆ 5 ನಿಮಿಷ ಮೊದಲು ಅವ್ರು ಇರ್ತಾರೆ, 10 ನಿಮಿಷ ಮೊದಲು ನಾನಿರ್ತೀನಿ. ಸ್ನೇಹಿತರೆ, ನಾನು ಎಲ್ಲೋ ಕೊರಕೆ ಆಡ್ಬೋದು, ಒಂದು ಕಾರ್ಯಕ್ರಮ ನಡೆಸ್ಬೋದು, ಆಯೋಜನೆ ಮಾಡ್ಬೋದು, ಮತ್ತು ಇತ್ಯಾದಿ ಒಂದು ಚಟುವಟಿಕೆ ಇರ್ಬೋದು. ಅಲ್ಲಿ ಬರೀ ನನ್ನನ್ನು ನೋಡಿ ವೀಕ್ಷಣೆ ಮಾಡೋಂಥವ್ರು, ಚಪ್ಪಾಳೆ ಹೊಡೆಯೋಂಥವ್ರು ಬರೀ 20 ಜನ 50 ಜನ ಇರ್ಬೋದು. ಅಂದರೆ ಇವ್ರಿಗೆ ನಾನು ಕ್ಯಾಮ್ರಾ ವರ್ಕು ಆಗಲಿ, ಏನೋ ಒಂದು ಎಡಿಟಿಂಗ್ ವರ್ಕ್ ಆಗಲಿ ತೋರಿಸ್ಕೊಟ್ಟು ಮಾಡಿಕೊಟ್ಟಿದ್ದೇ ಆಗಿದ್ದರೆ, ಆ ವಿಡಿಯೋ ಇವು ಒಂದು ದಿನಕ್ಕೆ 100 ಜನ, 2 ದಿನಕ್ಕೆ 500 ಜನ, 3 ದಿನಕ್ಕೆ 3000 ಜನ, 5000 ಜನ, ಇಲ್ಲ 1 ಲಕ್ಷ ಜನ ಕೂಡ ನೋಡ್ಬೋದು, 1 ಕೋಟಿ ಜನ ಕೂಡ ನೋಡ್ಬೋದು. ಆ ಒಂದು ಗುರಿ ಇಟ್ಕೊಂಡು ನಾನೇನು ಮಾಡಿದೆ, ಇವ್ರಿಗೊಂದು ಹೆಲ್ಪಿಂಗ್ ನೇಚರ್ ಆಗಿ ಮಾಡ್ಕೊಂಡು ಬಂದೆ. ಆಗಲೂ ಅವ್ರು ಕೇಳ್ತಾರೆ, ಸರ್ ನೀವು ಇಷ್ಟೆಲ್ಲ ಒಂದು ಬಿಜಿಲ್ ಸೆಡಿಲಲ್ಲಿದ್ದು ನನಗೆ ಬಂದು ಕ್ಯಾಮ್ರಾ ವರ್ಕ್ ಮಾಡಿಕೊಟ್ಟಿದ್ದಕ್ಕೆ ನೀವೇನಾದರೂ ಸಂಭಾವನೆ ತಗೊಂತೀರಾ ಅಂತ ಕೇಳ್ತಾರೆ. ನಾನಾಗಿ ಹೇಳ್ತೀನಿ, ಸಂಭಾವನೆ ತಗೊಂಡ್ರೆ ಅದು ಒಂದು ಕೂಲಿ ಲೆಕ್ಕಾಚಾರದಲ್ಲಿ ಬರುತ್ತೆ. ನಾನೊಂದು ಸಮಾಜ ಸೇವಕನಾಗಿ ಅವರಿಗೆ ನನ್ನ ಕಡೆಯಿಂದ ಸೇವೆ ಮಾಡಿಕೊಟ್ಟಿದ್ದೀನಿ ಸರ್. ಸರ್, ಇದು ನಿಜನಾ?
ಖಂಡಿತ ಸರ್, ಖಂಡಿತ ವೀಕ್ಷಕರೇ, ವೆಂಕಟೇಶ್ ಅವ್ರು ಹೇಳೋದು 100% ಸತ್ಯ. ಅವ್ರು ಏನು ಹೇಳ್ತಾರೆ ಅಂತಂದರೆ, ಯಾವುದೋ ಒಂದು ವೇದಿಕೆ ಮೇಲೆ ಇದ್ದರೆ ಒಂದು 10 ಜನ 20 ಜನ ನೋಡ್ಬೋದು, ಆದರೆ ನಿಮಗೆ ಯೂಟ್ಯೂಬ್ ಚಾನಲಲ್ಲಿ ಒಂದು ವಿಡಿಯೋ ಮಾಡಿಕೊಡೋದ್ರಿಂದ ಅದು ಲಕ್ಷಾಂತರ ಜನಕ್ಕೆ ಅನುಕೂಲ ಆಗ್ತದೆ ಅನ್ನೋ ಒಂದು ಮಾತನ್ನು ಇವರು ಹೇಳ್ತಾರೆ. ಅದಲ್ಲದೆ ಸರ್, ಲಾಸ್ಟ್ ಟೈಮು ಒಂದು ಕೇವಲ 10 ಗುಂಟೆ ಜಮೀನಿನಲ್ಲಿ 25,000 ಒಂದು ತಿಂಗಳಿಗೆ ಬೆಳೆಯುವಂಥ ಒಂದು ವಿಧಾನ ಅಂತ ಹೇಳ್ಬಿಟ್ಟು ನೀವೇ ಒಂದು ವಿಡಿಯೋ ಮಾಡಿದ್ರಿ.
ಹೌದೌದು.
ಸೊ ಅದು ಇವತ್ತು ನಮ್ಮ ಚಾನಲಲ್ಲಿ ಟಾಪ್ ಅಂಡ್ ವ್ಯೂಸ್ ಆಗಿದೆ.
ಹೌದೌದು.
34,000 ಜನ ಅದನ್ನು ವೀಕ್ಷಣೆ ಮಾಡಿದ್ದಾರೆ.
ಹ್ಞೂ
ಒಳ್ಳೆ ಉತ್ತಮ ಪ್ರತಿಕ್ರಿಯೆ ಬಂದಿದೆ. ಅದಕ್ಕೆ ನೀವೇನಾದರೂ ಹೇಳ್ತೀರಾ ಸರ್? ನಿಮ್ಮದೇ ಕ್ಯಾಮ್ರಾ ವರ್ಕು.
ಹಾಂ, ಹೌದೌದು. ಸ್ನೇಹಿತರೆ, ಇದೊಂದು ಆ ವಿಡಿಯೋ ಮಾಡೋ ಸಂದರ್ಭದಲ್ಲಿ ನಾನು ತುಂಬ ಕಷ್ಟದಲ್ಲಿದ್ದೆ, ತುಂಬ ಕಷ್ಟದಲ್ಲಿದ್ದೆ. ಎಂಥ ಕಷ್ಟಪ್ಪ ಅಂದರೆ, ಇದ್ದಕ್ಕಿದ್ದಂಗೆ ನಮ್ಮ ಫ್ಯಾಮಿಲಿ ಮೆಂಬರಲ್ಲಿ ಮೈಗೆ ಹುಷಾರಿಲ್ದಂಗೆ ಆಗೋಯ್ತು. ಮೈಗೆ ಹುಷಾರಿಲ್ಲ ಅಂತ ಹೇಳ್ಬಿಟ್ಟು ಬೆಳಗ್ಗೆ 8 ಗಂಟೆಗೆ ಚಿಕ್ಕಬಳ್ಳಾಪುರ ಸಾಯಿಬಾಬಾ ಹಾಸ್ಪಿಟ್ಲಲ್ಲಿ ಟೋಕನ್ ತಗೊಬೇಕು. ಚಿಕ್ಕಬಳ್ಳಾಪುರ ಸಾಯಿಬಾಬಾ ಹಾಸ್ಪಿಟ್ಲಲ್ಲಿ 8 ಗಂಟೆಗೆ ಟೋಕನ್ ತಗೊಂಡು 9 ಗಂಟೆಗೆ ನಮ್ಮ ಫ್ಯಾಮಿಲಿ ಮೆಂಬರನ್ನು ಅಲ್ಲಿ ಎಲ್ಲ ಚೆಕಪ್ ಮಾಡಿಸಿ, ಅಲ್ಲಿ ಏನು ಹೇಳಿದ್ರಂದರೆ ಸ್ಕ್ಯಾನಿಂಗ್ ಮಾಡಬೇಕು ಅಂದರು. ಸ್ಕ್ಯಾನಿಂಗ್ ಮಾಡೋವರೆಗೂ ಇದ್ದು ಬರಬೇಕಾಯಿತು ನಾನು. ಸ್ಕ್ಯಾನಿಂಗ್ ಮಾಡೋ ಟೈಮಲ್ಲಿ ಸಂದರ್ಭದಲ್ಲಿ ನಮ್ಮ ಗೌಡ್ರು ಫೋನ್ ಮಾಡಿದ್ರು, ಸರ್ ಈ ಥರ ಒಂದು 8 ಎಕರೆ 8 ಕುಂಟೆಯಲ್ಲಿ 1 ಲಕ್ಷ ರೂಪಾಯಿ ದುಡಿತಿದ್ರೆ ಒಂದು ರೈತ, ಈ ರೈತನಿಗೆ ಒಂದು ಕಾಲ್ ಮಾಡಿ ಒಂದು ವಿಡಿಯೋ ಕವರ್ ಮಾಡಬೇಕು ಅಂತ ಹೇಳಿದ್ರು. ಆವಾಗ ನಾನು ನನ್ನ ಪರಿಸ್ಥಿತಿ, ನನ್ನ ಕಷ್ಟ, ನನ್ನ ಫ್ಯಾಮಿಲಿ ಕಷ್ಟ ನಾನು ಯಾರಿಗೂ ಹೇಳ್ಕೊಂಡಿಲ್ಲ, ಇವ್ರು ಕೂಡ ಹೇಳ್ಕೊಂಡಿಲ್ಲ. ಅಂಥ ಪರಿಸ್ಥಿತಿಯಲ್ಲಿ ಏನಾಯಿತು, ಸರಿ ಅಲ್ಲಿ ಒಂದು ಇನ್ಚಾರ್ಜ್ ಕೊಟ್ಬಿಟ್ಟು, ಅಲ್ಲಿ ನಮ್ಮ ಫ್ಯಾಮಿಲಿ ಒಬ್ಬರನ್ನ, ಆ ಒಂದು ಲೇಡೀಸ್ನ ಇನ್ಚಾರ್ಜ್ ಕೊಟ್ಬಿಟ್ಟು, ಮೇಡಮ್ ಇಲ್ಲಿ ನಮ್ಮ ಫ್ಯಾಮಿಲಿಯವ್ರು ನೋಡ್ಕೊಳ್ಳಿ, ನಾನು ಈ ಥರ ಒಂದು ವರ್ಕ್ ಇದೆ, ನಾನು ಒಂದು ಈಗ ಹೋಗಿ ಆಗ ಬರ್ತೀನಿ ಅಂತ ಹೇಳ್ಬಿಟ್ಟು ಚಿಕ್ಕಬಳ್ಳಾಪುರದಿಂದ ದೇವಣಿ ಗಂಟೆ ಬರೀ ಅರ್ಧ ಗಂಟೆಯಲ್ಲಿ ಬಂದೆ, ಓಡಿ ಬಂದೆ. ಆ ಸಂದರ್ಭದಲ್ಲಿ ಆ ರೈತ ನೋಡಿದಾಗ ನಮ್ಗೆ ತುಂಬ ಖುಷಿ ಆಯಿತು. ಆ ರೈತ ಬರೀ 8 ಕುಂಟೆ ಜಮೀನಲ್ಲಿ ತಿಂಗಳಿಗೆ 1 ಲಕ್ಷ ದುಡಿಯುವಂಥ ಕೆಲಸ ವರ್ಕ್ ಮಾಡ್ತಾ ಇದ್ದ. ಅವ್ರು ನೋಡಿ ನಾವು ಬುದ್ಧಿ ಕಲ್ತೀವಿ ಮೇಡಮ್.
ಒಂದು ವಿಡಿಯೋ ಮಾಡಬೇಕು ಅಂದರೆ ಅದ್ರ ಹಿಂದೆ ಎಷ್ಟು ಕಷ್ಟ ಇರುತ್ತೆ ಅಂತ. ನಾವು ಒಂದು ವಿಡಿಯೋ ಮಾಡಬೇಕು ಅಂದರೆ ಸಾಕಷ್ಟು ಕಷ್ಟಗಳು ಇರ್ತದೆ. ಅದನ್ನೇ ವೆಂಕಟೇಶ್ ಸರ್ ಹೇಳಿದ್ದಾರೆ. ಸರ್, ವೆಂಕಟೇಶ್ ಸರ್ ನೋಡಿ, ನೀವು ನಿಜಕ್ಕೂ ನನಗೆ ತುಂಬ ಖುಷಿ ಆಗ್ತದೆ. ಯಾವುದೇ ಒಂದು ಸಮಯದಲ್ಲಾದ್ರೂ ಸಹ ನಿಮಗೆ ಫೋನ್ ಮಾಡಿದ ತಕ್ಷಣ ನೀವು ಒಂದು ಮಾತು ಹೇಳ್ತೀರಿ, ಎಷ್ಟು ಗಂಟೆ ಬರಲಿ, ಎಲ್ಲಿಗೆ ಬರಲಿ ಅಂತ ಕೇಳ್ತೀರಿ. ನಿಮ್ಮ ಹಿಂದೆ ಏನು ಕಷ್ಟ ಇರುತ್ತೆ ಅಂತ ನನಗೆ ಗೊತ್ತಿಲ್ಲ, ಬಟ್ ನೀವು ಒಂದು ಒಳ್ಳೆ ಉದ್ದೇಶಕ್ಕೋಸ್ಕರ ಬರ್ತಾ ಇದ್ದೀನಿ, ಮಾಡ್ತಾ ಇದ್ದೀನಿ ಅನ್ನೋ ಉದ್ದೇಶದಿಂದ ಬರ್ತೀರಿ, ತುಂಬ ಖುಷಿ ಆಗ್ತದೆ. ಅದೇ ಥರನೇ ನಾವು ಒಂದ್ಸರಿ ಈ ಕುಂದಾಣದ ಹತ್ರ ಹೋಗಿ ಕೋಳಿ ಮರಿಗಳದನ್ನ ವಿಡಿಯೋ ಮಾಡಿದ್ದೀನಿ.
ಹ್ಞೂ ಹೌದೌದು.
ಅದು ಸಹ ಸಾಕಷ್ಟು ಸಾವಿರಾರು ಜನ ವೀಕ್ಷಕರು ವೀಕ್ಷಣೆ ಮಾಡಿದ್ದಾರೆ, ಒಳ್ಳೆ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ.
ಹ್ಞೂ
ಸೊ ಆಗ ನಾನು ನಿಮಗೆ ಫೋನ್ ಮಾಡಿದಾಗ ನೀವೇನು ಮಾಡಿದ್ರಿ, ಸರ್ ಹಿಂಗೆ ಹೋಗ್ಬೇಕು ಸರ್, ಕುಂದಾಣಕ್ಕೆ ಹೋಗ್ಬೇಕು ಬರ್ತೀರಾ ಅಂದಾಗ, ಸರ್ ನನಗೊಂದು ಸ್ವಲ್ಪ ಕೆಲಸ ಇದೆ, ನಾಳೆ ಇಟ್ಕೊಳ್ಳೋಣ ಅಂತ ನೀವು ಹೇಳಿದ್ರಿ.
ಹ್ಞೂ ಹ್ಞೂ ಸರಿ ಸರಿ.
ಆಗ ನಾನು ಅವ್ರಿಗೆ ಫೋನ್ ಮಾಡಿ ಹೇಳಿದೆ, ಏನಂತ ಅಂದರೆ, ಸರ್ ನಾಳೆ ಬರ್ತೀವಿ, ನಾಳೆ ವಿಡಿಯೋ ಮಾಡ್ಕೊಂತೀರಿ ಅಂದಾಗ ಅವ್ರೇನು ಮಾಡಿಬಿಟ್ರು, ಇಲ್ಲ ಸರ್ ನಾಳೆ ನಾನು ಶೆಡ್ ಹತ್ರ ಇರೋದಿಲ್ಲ, ಇವತ್ತು ಬಂದರೆ ಸಿಗ್ತೀನಿ, ನಾಳೆ ಬಂದರೆ ಸಿಗೋದಿಲ್ಲ ಅಂತ.
ಹ್ಞೂ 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 ಸರಿ ಸರಿ ಸರಿ.
ಮತ್ತೆ ನಾನು ನಿಮಗೆ ಕಾಲ್ ಮಾಡಿದೆ. ಆವಾಗ ನೀವು ಯಾವ ಪರಿಸ್ಥಿತಿಲಿದ್ದರೂ ನನಗೆ ಗೊತ್ತಿಲ್ಲ.
ಹ್ಞೂ
ಆಮೇಲೆ ನೀವು ಹೇಳಿದ್ರಿ, ಸರ್ ಒಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆ ನಂಗೆ ಟೈಮ್ ಕೊಡಿ, ನೀವು ಅಲ್ಲಿ ಹೋಗಿರ್ರಿ, ನಾನು ಬರ್ತೀನಿ ಅಂತಂದರೆ.
ಹ್ಞೂ ಹ್ಞೂ
ಅದೇ ಮಾತಿನ ಪ್ರಕಾರ 1 ಅವರ್ಗೆ ಒಂದು ಅರ್ಧ ಗಂಟೆ ಲೇಟಾಗಿ ನೀವು ಬಂದ್ರಿ, ತುಂಬ ಖುಷಿ ಆಯಿತು.
ಹ್ಞೂ ಸರಿ.
ಆಗ ನಿಮ್ಮ ಪರಿಸ್ಥಿತಿ ಏನಿತ್ತು ಅಂತ ನನಗೆ ಗೊತ್ತಾಗಿಲ್ಲ, ಹೇಳಿ ಸರ್.
ಪರಿಸ್ಥಿತಿ ತುಂಬ ದುಃಖಕರವಾದ ವಿಚಾರವಿತ್ತು. ಆ ಪರಿಸ್ಥಿತಿ ನಾನು ಹೇಳ್ಕೊಂಬಾರ್ದು, ಯಾರ ಹತ್ರನೂ ಹೇಳ್ಕೊಂಬಾರ್ದು ಅಂದ್ಕೊಂಡಿದ್ದೆ. ನೀವು ಕೇಳ್ತಾ ಇರೋದು ನೋಡಿದ್ರೆ ಜನಕ್ಕೆ ಹೇಳ್ಬೇಕು, ನಿಮ್ಗೆ ಹೇಳ್ಬೇಕು ಅನಿಸ್ಬಿಡ್ತು.
ಹೌದು.
ತುಂಬ ಕಠಿಣವಾದ ಪರಿಸ್ಥಿತಿಯಲ್ಲಿದ್ದೆ. ಹೆಂಗಪ್ಪ ಅಂದರೆ, ನಮ್ಮ ಮನೆ ಮಕ್ಕಳು ಶನಿವಾರ 12 ಗಂಟೆಗೆ ಶಾಲೆನ ಬಿಟ್ಟಿದ್ದಾರೆ. ಶಾಲೆ ಬಿಟ್ಟು 4 ಜನ ಮಕ್ಕಳು, 4 ಜನ ಮಕ್ಕಳು ಶಾಲೆ ಬಿಟ್ಟು ಮನೆಗೆ ಹೋಗ್ದಿರ ಕೆರೆಯಲ್ಲಿ ಮೀನು ಹಿಡಿಯೋಣ ಅಂತ ಕೆರೆ ಕಡೆ ಹೋಗಿದ್ದಾರೆ.
ಹ್ಞೂ
ಕೆರೆ ಕಡೆ ಹೋದಾಗ ಏನಾಯಿತು, ಈ ಮನೆ ಕೂಡ ಯಾರಿಗೂ ವಿಚಾರ ತಿಳಿಸಿಲ್ಲ ಕೆರೆ ಹತ್ರ ಹೋಗ್ತೀನಿ ಅಂತ ಮಕ್ಕಳು.
ಹಾಂ
ಆ ಮಕ್ಕಳು ಕೆರೆಯಲ್ಲಿ ಮೀನು ಹಿಡಿಯಕ್ಕೆ ಹೋಗಿ ಅಲ್ಲಿ ಹಳ್ಳ ಇರೋದನ್ನ ಇವ್ರು ನೋಡಿಲ್ಲ. ದೊಡ್ಡ ಹಳ್ಳ ಇತ್ತು, ಇಲ್ಲಿ ಮೀನು ಸಿಗ್ಬೋದಂತ ಅಲ್ಲಿ ಚಿಕ್ಕ ಮಕ್ಕಳಿಗೆ ಅವ್ನಿಗೆ ಗೊತ್ತಿಲ್ಲ, ಇಲ್ಲಿ ಹಳ್ಳ ಇದೆ, ಸೊಳ್ಳ ಇದೆ, ಇಲ್ಲಿ ಬಿದ್ದರೆ ನಾವು ಸತ್ತೋತೀವಿ ಅಂತ ಅವ್ರಿಗೆ ಗೊತ್ತಿರಲಿಲ್ಲ. ಏನಾಯಿತು, ಆ ಮಕ್ಕಳು ಒಬ್ಬರು ಇಳ್ದಿದ್ದಾರೆ, ಒಂದು ಮಗು ಇಳ್ದಿದ್ದಾನೆ, ಅವನು ಮುಳುಗೋಗ್ಬಿಟ್ಟಿದ್ದಾನೆ.
ಹ್ಞೂ ಹಾಂ
ಆಮೇಲೆ ಇನ್ನೊಂದು ಮಗು ಏ ಬಿದ್ದೋದ ಬಿದ್ದೋದ ಅಂತ ಹೇಳ್ಬಿಟ್ಟು ಇನ್ನೊಂದು ಮಗು ಇಳ್ದಿದ್ದಾನೆ, ಅವನು ಇಬ್ಬರು ಹೋದರು.
ಹಾಂ
ಇನ್ನೊಂದು ಮಕ್ಕಳಿದ್ರು, ಅವನು ಇವರಿಬ್ಬರು ಬಿದ್ದೋದ್ರಲ್ಲ ಅಂತ ಹೇಳ್ಬಿಟ್ಟು ಅವನು ಕಾಪಾಡೋಕೆ ಹೋಗಿ ಅವನು ಬಿದ್ದೋಗ್ಬಿಟ್ಟ.
ಓಹೋ ಹಾಂ
ಒಟ್ಟು ಆ ಕೆರೆಯಲ್ಲಿ 4 ಜನ ಪ್ರಾಣ ಬಿಟ್ಬಿಟ್ರು ಆವತ್ತೇ.
ಅವತ್ತೇ.
ನೀವು ಫೋನ್ ಮಾಡೋಕೆ ಇನ್ನೊಂದು ಒಂದು ಅವರ್ ಮುಂಚೆ ಪೊಲೀಸ್
ಹಾಂ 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 ನೀವು ಅಲ್ಲಿದ್ದಿರಿ.
ಕಂಪ್ಲೀಟ್ ಆಗಿ ಅಲ್ಲಿ ರಿಪೋರ್ಟೆಲ್ಲ ಕೊಡಬೇಕಾಯ್ತು.
ಹಾಂ ಹ್ಞೂ ಹ್ಞೂ ಹ್ಞೂ
ಕೊಡೋ ಸಂದರ್ಭದಲ್ಲಿ ಇನ್ನೇನು ಅರ್ಧ ಗಂಟೆ ಮೊದಲೆಲ್ಲ ಆಂಬುಲೆನ್ಸ್ ಬಂತು, ಮತ್ತು ಪೊಲೀಸರು ಸುಮಾರು ಸಾವಿರಾರು ಜನ ನೋಡ್ತಾ ಇದ್ದಾರೆ.
ಹ್ಞೂ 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 ಹ್ಞೂ
ಸಾವಿರಾರು ಜನ ನೋಡಿದಾಗ ಏನಾಯಿತು, ನನಗೆ ಅಲ್ಲಿ ನಾನಲ್ಲಿ ಅವ್ರು ನೋಡಿದ್ರೆ ಇಲ್ಲಿ ನಾನು ಪ್ರಾಣ ಬಿಟ್ಬಿಡ್ತೀನೋ, ಆ ನೋವಿಗೆ ತಡ್ಕೊಳಕ್ಕಾಗಿಲ್ಲ.
ಹಾಂ ಹಾಂ ಹಾಂ
ಆ ಸಂದರ್ಭದಲ್ಲಿ ನನ್ನ ಪ್ರಾಣ ಕಾಪಾಡೋಕ್ಕೋಸ್ಕರ ನೀವು ಫೋನ್ ಮಾಡಿದ್ರಿ, ಸರ್ ಈ ಥರ ಕೋಳಿದು ಒಂದು ವಿಡಿಯೋ ಮಾಡಬೇಕು, ರೈತರಿಗೆ ಅನುಕೂಲ ಆಗುತ್ತೆ ಅಂತ ನೀವು ಫೋನ್ ಮಾಡಿದಾಗ ಏನಾಯಿತು, ನಾನು ಅಲ್ಲೇ ಇದ್ದಿದ್ರೆ ನಾನು ಎದೆ ಬಡ್ಕೊಂಡು ನಾನು ಸತ್ತೋತಾ ಇದ್ದೆ.
ಓಕೆ.
ಇದು ಅರ್ಥ ಮಾಡ್ಕೊಳ್ಳಿ ಸರ್ ರೈತರೇ. ರೈತರಿಗೆ ಗೋಸ್ಕರ ನಾವು ಈ ಒಂದು ವಿಡಿಯೋ ಮಾಡೋದಕ್ಕೆ ಇಷ್ಟೆಲ್ಲ ಕಷ್ಟಪಟ್ಟಿದ್ವಿ. ನಾನು ಅಲ್ಲಿದ್ದಿದ್ರೆ ನಾನು ಸತ್ತೋಗ್ಬಿಡ್ತಿದ್ದೆ, ಬಾಯ್ ಬಡ್ಕೊಂಡು ಎದೆ ಬಡ್ಕೊಂಡು. ಇವ್ರು ನಮ್ಮನ್ನು ಕಾಪಾಡಿದ್ರು. ಅವಾಗ ನೋಡೋಕ್ಕಾಗಿದ್ದೆ, ಏನೋ ಮಾಡ್ಕೊಳ್ಳಿ, ಪೊಲೀಸ್ ರಿಪೋರ್ಟ್ ಆಗಲಿ, ಒಂದು ಸ್ವಲ್ಪ 4 ಅವರ್ ಸುಧಾರಿಸ್ಕೊಳ್ಳೋಣ, ಅವ್ರ ಜೊತೆಲಿ ನಾವು ಸತ್ತೋದ್ರೆ ನಮ್ಮ ಫ್ಯಾಮಿಲಿಗಳೆಲ್ಲ ಇನ್ನೂ ನಂಬ್ಕೊಂಡಿದಾರಲ್ಲ ಅಂತ ಹೇಳ್ಬಿಟ್ಟು ನಾವೇನು ಮಾಡಿದ್ವಿ, ಈ ವಿಚಾರ ನಿಮ್ಮ ಹತ್ರ ಹೇಳಿಲ್ಲ.
ಅದು ನೋಡೋಕ್ಕಾಗದೆ ನೀವು ಬಂದ್ಬಿಟ್ರಿ. ಹ್ಞೂ ಹೌದು, ಹೇಳಲಿಲ್ಲ, ಇದುವರೆಗೂ ಹೇಳಲಿಲ್ಲ.
ನಾನು ನಿಮಗೆ ವಿಡಿಯೋ ಮಾಡಬೇಕಾದ್ರೆ ನನ್ನಲ್ಲಿ ಕಣ್ಣೀರು ಯಾಕೆ ಸರ್ ಸಪ್ಪಗಿದ್ರಿ ಅಂದ್ರಿ, ಯಾಕೆ ಸರ್ ಏನು ಮಾತಾಡ್ತಾ ಇಲ್ಲ ಸಪ್ಪಗಿದ್ರಿ ಅಂದ್ರಿ.
ಒಂಥರ ಇತ್ತು, ಸಪ್ಪಗೆ ಇದ್ರಿ. ಹೌದು ಹೌದು. ಹ್ಞೂ ಹ್ಞೂ
ಇಲ್ಲಿ ಬಿಡಿ ಸರ್ ನಮ್ಮ ಕಷ್ಟ ನಮ್ಮದು ಅಂತ ಹೇಳ್ಬಿಟ್ಟು ನಿಮಗೆ ಆ ವಿಚಾರ ಮುಟ್ಸಿಲ್ಲ, ಇವತ್ತವರೆಗೂ ಮುಟ್ಸಿಲ್ಲ.
ಹ್ಞೂ ಸತ್ಯ. ನಿಮ್ಮ ಫೇಸ್ ಅವಾಗ ಸಖತ್ ಡಲ್ ಇತ್ತು.
ಡಲ್ ಇತ್ತು, ಡಲ್ ಇತ್ತು.
ನಾನು ಕೇಳಕ್ಕೆ ಹೋಗಿಲ್ಲ, ಯಾಕಂದ್ರೆ ನಾನೇನು ಅಂದ್ಕೊಂಡೆ ಅಂದರೆ ನಾನು ಕರೆದಿದ್ದಕ್ಕೆ ಇವ್ರೇನು ಬೇಜಾರು ಮಾಡ್ಕೊಂಡ್ ಬಂದ್ಬಿಟ್ರ ಅಥವಾ ಏನೋ ಅಂತ ನಾನು ಅಂದ್ಕೊಂಡೆ.
ಹೌದು,
ಬಟ್ ಇವತ್ತು ನೀವು ಅದು ಆ ವಿಚಾರನ ಇದುವರೆಗೂ ನನಗೆ ಹೇಳಿಲ್ಲ, ಇವತ್ತು ಹೇಳ್ತಾ ಇದ್ದೀರಿ.
ಇದುವರೆಗೂ ಯಾವತ್ತೂ ಹೇಳ್ತಾ ಇರಲಿಲ್ಲ. ಇವತ್ತು ನನ್ನನ್ನು ಕರೆಸಿ ನಿಮ್ಮಿಂದ ನನಗೆ ಅನುಕೂಲ ಆಗಿದೆ, ನಿಮ್ಮಿಂದ ರೈತರಿಗೆ ಅನುಕೂಲ ಆಗಿದೆ ಅಂತ ಒಂದು ವಿಚಾರ ಒಳ್ಳೆ ಮಾತು ಹೇಳಿದ್ರಲ್ಲ, ಅದರಿಂದ ನಾನು ಈ ವಿಚಾರ ಬಿಚ್ಚಿಕ್ಕಿಟ್ಟಿದ್ದು. ರೈತರೇ ನಾನು ದಯವಿಟ್ಟು ಕೇಳ್ಕೊತೀನಿ, ನನ್ನ ಕತೆ ಕೇಳಿ ನೀವು ಫೀಲಿಂಗ್ ಮಾಡ್ಕೊಬೇಡಿ. ನನ್ನ ಕತೆ ಈ ಥರ ದಿನ ನಡೀತಾ ಇರ್ತದೆ, ಯಾವುದೋ ಒಂದು ಕಷ್ಟದಲ್ಲಿ ಇರ್ತೀನಿ. ಬಟ್ ಕಲಾವಿದರು ಏನೋ ನನಗೆ ಒಂದು ಹೆಲ್ಪಿಗೆ ಬೇಕು ಸರ್, ನನಗೊಂದು ಫಿಲಮಲ್ಲಿ ಚಾನ್ಸ್ ಬೇಕು, ನನಗೊಂದು ಕವರ್ ಸಾಂಗ್ ಮಾಡಿಕೊಡ್ಬೇಕು, ನನಗೊಂದು ಅವಕಾಶ ಮಾಡಿಕೊಡಿ ಅಂದಾಗ ಮನೆ ಫ್ಯಾಮ್ಲಿ ಬಿಟ್ಟು, ನನ್ನ ಸ್ವಂತ ಕೆಲಸ ಬಿಟ್ಟು, ನನಗೆ ಎಲ್ಲೋ ಬಿಸ್ನೆಸ್ ಮಾಡೋಕ್ಕೆ ಹೋದರೆ ದಿನಕ್ಕೆ 1500 ದುಡಬೇಕು ನನ್ನ ಪರಿಸ್ಥಿತಿ. ಆದರೂ ಕೂಡ 1500 ಹೋದರೆ ಹೋಗಲಿ, ಇವ್ರಿಗೊಂದು ಹೆಲ್ಪ್ ಮಾಡಿಕೊಡೋಣ ಅಂತ ನಾನು ಈ ವಿಚಾರಕ್ಕೆ ನನ್ನ ಕೈ ಹಾಕಿದ್ದೀನಿ ಸರ್.
ಓಕೆ ಓಕೆ ರೈಟ್ ಸರ್, ತುಂಬ
ಇದು ನಿಮಗೆ ತಪ್ಪು ಅನಿಸಿದ್ರೆ ಯೂಟ್ಯೂಬಲ್ಲೇ ಕಾಮೆಂಟ್ ಮಾಡಿ, ನಾನು ಮಾಡ್ತಾ ಇರೋದು ಕೆಲಸ ತಪ್ಪು ಅನಿಸಿದ್ರೆ, ರೈಟ್ ಅನಿಸಿದ್ರೆ ಯೂಟ್ಯೂಬಲ್ಲೇ ಕಾಮೆಂಟ್ ಮಾಡಿ ಸರ್, ದಯವಿಟ್ಟು ರೈತರೇ ಹೇಳಿ.
ಓಕೆ ಸರ್. ಈಗ ಒಂದು ನಮ್ಮ ಚಾನಲ್ಗೆ ನಿಮ್ಮ ಕ್ಯಾಮ್ರಾ ಸಹಕಾರದಲ್ಲಿ ಒಂದು 30-35 ವಿಡಿಯೋಗಳನ್ನು ನೀವು ಮಾಡಿಕೊಟ್ಟಿದ್ರಿ.
ಹ್ಞೂ ಹ್ಞೂ ಹೌದು.
ಅದನ್ನು ಸಾಕಷ್ಟು ಜನ ರೈತರು ನೋಡಿದ್ದಾರೆ, ಸಾಕಷ್ಟು ವಿಚಾರಗಳನ್ನು ತಿಳ್ಕೊಂಡಿದ್ದಾರೆ.
ಹ್ಞೂ ಹ್ಞೂ
ಈಗ ನಿಮ್ಮಿಂದ ನಮ್ಮ ರೈತರಿಗೆ ಏನಾದರೂ ಅನುಕೂಲ ಆಗ್ಬೋದಾ, ಅಥವಾ ನಿಮ್ಮಿಂದ ರೈತರಿಗೆ ಏನಾದರೂ ಸಹಕಾರ ನೀಡ್ಬೋದಾ?
ಹ್ಞೂ ಹ್ಞೂ ಹೌದು, ಖಂಡಿತವಾಗ್ಲೂ ರೈತರೇ, ಇವ್ರು ಕೇಳಿದ ಒಳ್ಳೆ ಪ್ರಶ್ನೆನೇ. ಈ ರೀತಿ ನನ್ನನ್ನು ಯಾವುದೇ ರೈತ ನನಗೊಂದು ಈ ಥರ ಹೆಲ್ಪ್ ಮಾಡಿಕೊಡು, ಈ ಥರ ಒಂದು ಸಹಕಾರ ಕೊಡು ಅಂತ ಕೇಳಿರಲಿಲ್ಲ. ಬಟ್ ಈ ವಿಡಿಯೋ ಮುಖಾಂತರ ತಿಳಿಸ್ತಾ ಇದ್ದೀನಿ ನನ್ನ ಕಡೆಯಿಂದ ಏನೇನು ಅನುಕೂಲ ಆಗುತ್ತೆ ಅಂತ. ಸರ್, ಈಗ ಅರಣ್ಯ ಇಲಾಖೆಯಲ್ಲಿ ಭೀಮಾ ಬೊಂಬು ಅಂತ ಗಿಡ ಕೊಡ್ತಾರೆ ಅವರು. ಭೀಮಾ ಬೊಂಬು ಅಂತ ಗಿಡ ಕೊಡ್ತಾರೆ. ಒಂದು ಗಿಡಕ್ಕೆ ಒಂದು ಗಿಡ ಹಾಕಿದ್ರೆ 3 ವರ್ಷ ಸಾಕ್ಬಿಟ್ರೆ ಗಿಡನ 3ನೇ ವರ್ಷಕ್ಕೆ 10 ಗಿಡ ಆಗುತ್ತೆ.
ಸರ್, 3 ವರ್ಷದ ತನಕನೂ ಅದರಿಂದ ಏನು ಕ್ರಾಪ್ ಬರಲ್ವಾ? 3 ವರ್ಷ ಸಾಕ್ಲೇಬೇಕು, 3 ವರ್ಷ.
ಕ್ರಾಪ್ ಬರಲ್ಲ, ಕ್ರಾಪ್ ಸಾಕ್ಲೇಬೇಕು, 3 ವರ್ಷ ಸಾಕ್ಲೇಬೇಕು.
ಹಾಂ ಹಾಂ
ಬಟ್ಟು 4 ಎಕರೆ 5 ಎಕರೆ 10 ಎಕರೆ ಮಾಡ್ತೀನಿ ಅನ್ನೋರಿಗೆ ಸರ್ಕಾರದಿಂದ ಆ ಭೀಮಾ ಬೊಂಬು ಪರ್ಚೇಸ್ ಮಾಡಿ ಅದನ್ನೇನಾದ್ರು ರಿಜಿಸ್ಟರ್ ಮಾಡಿಸಿದ್ರೆ 1 ಎಕರೆಗೆ 1 ಲಕ್ಷ ರೂಪಾಯಿ ಸರ್ಕಾರದಿಂದ ಆ ಬೆಳೆ ಬೆಳೆಯೋದಕ್ಕೆ ಅನುದಾನ ಸಿಗುತ್ತೆ, ಭೀಮಾ ಬೊಂಬು ಅಂತ.
ಹ್ಞೂ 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 ಅನುದಾನ ಸಿಗುತ್ತೆ. ಹ್ಞೂ ಹ್ಞೂ
ಆಮೇಲೆ ಅವರು ಬೆಳೆಸಿದಂಥ ಆ ಭೀಮಾ ಬೊಂಬನ್ನು ಮಾರ್ಕೆಟಿಂಗ್ ಅವರೇ ಮಾಡ್ತಾರೆ.
ಹಾಂ
ಈಗ ಎಲ್ಲೋ ಅವ್ರ ಬೊಂಬು ಎಲ್ಲಿ ಮಾರಬೇಕು, ಯಾರು ತಗೊಂತಾರೆ, ನಮ್ಮ ಮಾರ್ಕೆಟಿಂಗ್ ಹೆಂಗೆ ಅಂತ ತಳವಳಿಸ್ತಾ ಇರ್ತಾರೆ ರೈತರು.
ಹ್ಞೂ ಹ್ಞೂ
ಆ ಚಿಂತೆ ಬೇಡ. ಆಮೇಲೆ ಅದಕ್ಕೆ ನೀರಾವರಿ ಬೋರ್ ಹಾಕಿ ನೀರು ಬಿಡಬೇಕು, ಕಟ್ಟಬೇಕು, ನೀರು ಕಟ್ಟಬೇಕು ಅನ್ನೋ ಅವಶ್ಯಕತೆನೇ ಇಲ್ಲ.
ಹ್ಞೂ ಹ್ಞೂ ಹ್ಞೂ
6 ತಿಂಗಳು ಮಳೆ ಬರುತ್ತಲ್ಲ, ಆ ಮಳೆ ನೀರಲ್ಲೇ ಆ ಬೊಂಬು ಬೆಳೀತದೆ.
ಹ್ಞೂ ಓಕೆ, ನೀರು ಜಾಸ್ತಿ ಬೇಕಿಲ್ಲ.
ನೀರು ಜಾಸ್ತಿ ಬೇಕಾಗಿಲ್ಲ.
ಹಾಂ ಹಾಂ
ಈ 6 ತಿಂಗಳಲ್ಲಿ ಭೂಮಿ ನೆಂದಿರೋ ಒಂದು ಭೂಮಿ ಅಂಶದಲ್ಲಿ ಆ ಒಂದು ಬೊಂಬನ್ನು ಬೆಳೆಸುವಂಥ ಶಕ್ತಿ, ಆ ಬೊಂಬು ಬೆಳೆಯುವಂಥ ಶಕ್ತಿ ಇದೆ.
ಹ್ಞೂ
ವರ್ಷ ವರ್ಷನೂ ಕೊಯ್ಲಿದೆ, ವರ್ಷ ವರ್ಷನೂ ಕೊಯ್ಲಿದೆ.
ಹ್ಞೂ
ಒಂದು ಸರಿ ಒಂದು ಗಿಡ ಹಾಕ್ಬಿಟ್ರೆ ಅವ್ರ ಲೈಫ್ ಲಾಂಗು ಗಿಡ ಹಾಕೋಷ್ಟಿಲ್ಲ.
ಹ್ಞೂ ಹ್ಞೂ ಹ್ಞೂ
ಕೇಳಿ ಸ್ನೇಹಿತರೆ, ಒಂದು ಸರಿ ಗಿಡ ಹಾಕ್ಬಿಟ್ರೆ ಮತ್ತೆ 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 ತೆಗಿಬೇಕು, ಬೇರು ಕೀಳಬೇಕು, ಕಟಿಂಗ್ ಮಾಡಬೇಕು ಅನ್ನೋದೇನಿಲ್ಲ.
ಹ್ಞೂ ಹ್ಞೂ ಏನಿಲ್ಲ.
ತಿಂಗಳಿಗೊಮ್ಮೆ ಸ್ವಲ್ಪ ಕಳೆ ಹರಿಬೇಕಷ್ಟೆ.
ಹ್ಞೂ
ಅದು ಸೊಪ್ಪೆಲ್ಲ ಬಂದಿರ್ತದಲ್ಲ, ಆ ಸೊಪ್ಪು ಸೈಡು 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 ರೆಂಬೆಗಳೆಲ್ಲ ಕೆಳಗಡೆ ಭಾಗದಲ್ಲಿ ಒಂದು 4 ಅಡಿ, ಒಂದು ವರ್ಷ 4 ಅಡಿ ಕ್ಲೀನ್ ಮಾಡಬೇಕು, ಎರಡನೇ ವರ್ಷ 8 ಅಡಿ ಕ್ಲೀನ್ ಮಾಡಬೇಕು, ಮೂರನೇ ವರ್ಷ ಒಂದು 10 ಅಡಿ ಕ್ಲೀನ್ ಮಾಡಿಬಿಡ್ಬೇಕು.
ಹಾಂ ಸೈಡು. ಹ್ಞೂ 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 ಹ್ಞೂ
ಯಾಕಪ್ಪ ಕ್ಲೀನ್ ಮಾಡ್ಬೇಕಂದ್ರೆ ಅದು ಬೆಳೆಯೋದಕ್ಕೆ ಶಕ್ತಿ ಮತ್ತೆ ಇನ್ನೊಂದು ಮೋಸು, ನಾವು ಯಾವತ್ತೇ ಆಗಲಿ ಅದು ಯಾವ ಸರಿ ಬಿಡು ಇನ್ನೊಂದು 10 ಬರ್ತದೆ 20 ಬರಲ್ಲ ಅದು.
ಹ್ಞೂ ಹ್ಞೂ ಹ್ಞೂ
ನೀವು ಕ್ಲೀನ್ ಮಾಡಿದ್ರೆ ಮಾತ್ರ ಮೋಸ ಬರುತ್ತೆ ಸರ್.
ಓ, ಕ್ಲೀನ್ ಮಾಡ್ಬೇಕು, ಸುತ್ತು ಕ್ಲೀನಿಂಗ್ ಮಾಡಿದಾಗ ಮಾತ್ರ ಮೋಸ ಹೊಡೆಯುತ್ತೆ.
ಕ್ಲೀನ್ ಮಾಡಿ ಸುತ್ತು ಸುತ್ತು ಕ್ಲೀನ್ ಮಾಡಿದಾಗ ಅದಕ್ಕೆ ಅದು ಇನ್ನೊಂದು ಮಗು ಹುಡ್ಸೋಕೆ ಜಾಗ ಸಿಗುತ್ತೆ.
ಹ್ಞೂ ಹಾಂ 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 ಹಾಂ
ಕ್ಲೀನ್ ಮಾಡಿ ಅದರದ್ದೇ ಆದಂಥ ರಾಸಾಯನಿಕ ಗೊಬ್ಬರಗಳನ್ನು ಸಿಗುತ್ತೆ.
ಹ್ಞೂ ಹ್ಞೂ
ರೈತರಿಗೋಸ್ಕರ ಬೊಂಬುಗೋಸ್ಕರನೇ ರಾಸಾಯನಿಕ ಗೊಬ್ಬರ ಇದೆ, ಬಿದಿರಿಗೋಸ್ಕರನೇ ಅದು ತಯಾರು ಮಾಡಿದ್ದಾರೆ.
ಹ್ಞೂ ಹಾಂ
ಅಲ್ಲಿ ಸ್ವಲ್ಪ ಚೆಲ್ಲಿಬಿಟ್ರೆ ಅದು ಒಂದಕ್ಕೆಲ್ಲ 20, 30, 40 ಬೆಳೀತದೆ ಸ್ನೇಹಿತರೆ, ರೈತರೇ ಸ್ನೇಹಿತರು ಬರುತ್ತೆ.
ಹ್ಞೂ ಹ್ಞೂ ಸರಿ.
ಆ ಬೊಂಬನ್ನು ಈಗ ರೈತರು ಈಗಿಂದೀಗಲೇ ಸರ್ಚ್ ಮಾಡಿ, ಆಮೇಲೆ ನಮ್ಮ ದೇಶದ ಪ್ರಧಾನಮಂತ್ರಿ ಆದವರು ಅದಕ್ಕೆ ಸಲುವಾಗಿಯೇ ನಾನಾ ಸುಮಾರು ಒಂದು ಸಬ್ಜೆಕ್ಟ್ಗಳನ್ನು ಬಿಟ್ಟಿದ್ದಾರೆ. 1 ಎಕರೆಗೆ ಎಷ್ಟು, 10 ಎಕರೆಗೆ ಎಷ್ಟು, 100 ಎಕರೆ, 500 ಎಕರೆ ಅವರೇ ಪೇಪರಲ್ಲಿ ನ್ಯೂಸ್ ಎಂಟ್ರಿ ಕೊಟ್ಟಿದ್ದಾರೆ. ಪ್ರತಿಯೊಂದು ಗ್ರಾಮದಲ್ಲಿ 5 ಎಕರೆ ಬೊಂಬನ್ನು ಬೆಳೆಸಬೇಕು ಅಂತ ಅವರೇ ಪೇಪರ್ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಅದರಿಂದ ಏನಪ್ಪ ಅವರು ಈ ಕಾನೂನು ತಗೊಂಡಿದ್ದಂದರೆ ಸ್ನೇಹಿತರೆ ಕೇಳಿ, ಬೊಂಬೊಂದು ಬಿಟ್ಟು ಪ್ರತಿ ಮರನೂ ಭೂಮಿಯಲ್ಲಿರೋ ಅಂತರ್ಜಾಲನ ಎಳ್ಕೊಳುತ್ತೆ. ಆವಾಗ ನಮಗೆ ಜನರಿಗೆ ನೀರು ಕುಡಿಯೋ ಶಕ್ತಿ, ನೀರು ಕಡಿಮೆ ಆಗುತ್ತೆ.
ಹ್ಞೂ
ನಮಗೆಲ್ಲ ಜನರಿಗೆ ನೀರು ಕಡಿಮೆ ಆಗುತ್ತೆ. ಈ ಮರಗಳೆಲ್ಲ ಬೇರುಗಳು ನೀರು ಎಳ್ಕೊಂಡ್ಬಿಡುತ್ತೆ. ಅದೇ ಬೊಂಬು ಏನು ಮಾಡ್ತದೆ, ಬೊಂಬಿಂದ ನೀರು ಭೂಮಿ ಒಳಗೆ ಬಿಡುತ್ತೆ, ಭೂಮಿನ ಕಾಪಾಡುತ್ತೆ ಬೊಂಬು.
ಹ್ಞೂ ಹ್ಞೂ
ಬೇರೆ ಮರಗಳೆಲ್ಲ, ಬೇರೆ ಇತರ ಮರಗಳೆಲ್ಲ ಬೇರುಗಳಿಗೆ ನೀರು ಎಳ್ಕೊಂಡ್ಬಿಡುತ್ತೆ,
ಹ್ಞೂ ಹ್ಞೂ ಅದು ಅವೆಲ್ಲ ಎಳ್ಕೊಳುತ್ತೆ, ಇದು ನೀರು ಬಿಡುತ್ತೆ ಬಿಡುತ್ತೆ.
ಎಳ್ಕೊಳ್ಳುತ್ತೆ ನೀರು ಬೊಂಬಿಂದ. ಅಲ್ಲಿ ಬೇಕಾದ್ರೆ ಎಲ್ಲಾದ್ರೂ ಟೆಸ್ಟ್ ಮಾಡಿ ಸ್ನೇಹಿತರೆ, ನೀವು ಬೊಂಬಿರೋ ಕಡೆ ಒಂದು 5 ಎಕರೆ ಬೊಂಬಿರೋ ಕಡೆ ಬೋರ್ ಹಾಕಿ ಅಲ್ಲಿ ಒಂದು 1000 ಅಡಿ ಅಲ್ಲ, 2000 ಅಡಿ ಅಲ್ಲ, ಒಂದು 500 ಅಡಿಗೆ ನೀರು ಸಿಕ್ಕುತ್ತೆ ಸ್ನೇಹಿತರೆ.
ಹ್ಞೂ 100% ನೀರು ಸಿಗುತ್ತೆ.
ಇದು ನಾನು ರೈತರಿಗೆ ಒಳ್ಳೆ ಮಾಹಿತಿ, ಒಳ್ಳೆ ಮಾಹಿತಿ ಕೊಡ್ತೀನಿ.
ಓಕೆ, ಸೂಪರ್. ಹ್ಞೂ ಇದು ಒಳ್ಳೆ ವಿಚಾರ. ಆಮೇಲೆ ಸರ್ ಇನ್ನೇನು ಸಿಗ್ಬೋದು ನಿಮ್ಮ ಕಡೆಯಿಂದ
ಇದು ಸಿಗುತ್ತೆ ರೈತರಿಗೆ ಬೇಕಾದರೆ ಮಾರ್ಕೆಟ್. ನನ್ನ ಮಾರ್ಕೆಟಿಂಗಲ್ಲಿ ಪ್ರತಿಯೊಂದು ಹೋಲ್ಸೇಲಲ್ಲಿ ಏಣಿ ಸಿಗ್ಬೋದು, ಮಕ್ರಿ ಸಿಗ್ಬೋದು, ಮರ ಸಿಗ್ಬೋದು. ಮತ್ತು ಪ್ರತಿಯೊಂದು ರೈತರಿಗೆ ಅನುಕೂಲ ಆಗುವಂಥದ್ದು ಒಂದು ನ್ಯಾಚುರಲ್ ಆಗಿ ಬೊಂಬಿನ ಹಾಗೂ ಬಿದಿರಿನ ಉತ್ಪನ್ನಗಳು ಪ್ರತಿಯೊಂದನ್ನು ಈಗ ಮಾರ್ಕೆಟಲ್ಲಿ ಸಿಂಗಲ್ ಆಗಿ ಹೋಗಿ ಕೇಳಿದ್ರೆ 150 ರೂಪಾಯಿ ಹೇಳ್ತಾರೆ.
ಉತ್ಪನ್ನಗಳು?
ಅದೇ ನನ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ಒಂದು 100, 80 ರೂಪಾಯಿ, 60 ರೂಪಾಯಿ ಕಡೆ ನಾನು ರೈತರಿಗೆ ಸೇವೆ ಮಾಡಬಲ್ಲೆ.
ಅಂದರೆ ನೀವು ಏನು ಮಾರ್ಕೆಟ್ ಬೆಲೆ ಏನಿದೆ ಆ ಮಾರ್ಕೆಟ್ ಬೆಲೆಗಿನ್ನ ಕಡಿಮೆ ಬೆಲೆಗೆ ನಿಮ್ಮ ಕಡೆಯಿಂದ ನಮ್ಮ ರೈತರಿಗೆ ಕೊಡ್ತೀರಾ?
ಆ ಮಾರ್ಕೆಟ್ ಬೆಲೆ ರೈತರಿಗೆ ಕೊಡಿಸ್ತೀನಿ.
ಏನು ಏಣಿ ಆಗಿರ್ಬೋದು, ಮಕ್ರಿ ಆಗಿರ್ಬೋದು, ಅಥವಾ ಬಿದಿರಿಂದ ಏನೇ ಮಾಡಿರುವಂಥ ಉತ್ಪನ್ನಗಳು ರೈತರಿಗೆ ಬೇಕು ಅಂದರೆ ನೀವು ಅದನ್ನು ತಲುಪಿಸ್ಕೊಡ್ತೀರಾ.
ಬಿದಿರಿಂದ ಏನೇ ತಲುಪಿಸ್ಕೊಡ್ತೀನಿ.
ನೋಡಿದ್ರಲ್ಲ ರೈತ ಬಾಂಧವರೇ, ವೆಂಕಟೇಶ್ ಅವರು ರೈತರಿಗೋಸ್ಕರ ನಾನು ನಮ್ಮ ಬಿಸ್ನೆಸ್ಸಲ್ಲಿ ಲಾಸ್ ಆದರೂ ಪರವಾಗಿಲ್ಲ, ನನಗೆ ಅದರಲ್ಲಿ ಹಾಕಿರೋ ಅಂಥ ಅರ್ಧ ದುಡ್ಡು ಬಂದರೂ ಸಾಕು ಅಥವಾ ಅಸಲು ಬಂದರೂ ಸಾಕು, ನನಗೆ ಲಾಭ ಬೇಕಾಗಿಲ್ಲ. ಕಾರಣ ಏನಪ್ಪ ಅಂದರೆ ರೈತರು ಚೆನ್ನಾಗಿದ್ದರೆ ನಾವು ಚೆನ್ನಾಗಿರ್ತೀರಿ ಅನ್ನೋ ಉದ್ದೇಶದಿಂದ ಈ ಒಂದು ಮಾತನ್ನು ಹೇಳಿದ್ದಾರೆ. ನಿಮ್ಗೆ ಯಾರಿಗಾದರೂ ಬಿದಿರಿನ ಉತ್ಪನ್ನಗಳು ನಿಮಗೆ ಬೇಕು ಅಂದರೆ ಚಂದ್ರಿಕೆ ಆಗಿರ್ಬೋದು, ತಟ್ಟೆ ಆಗಿರ್ಬೋದು, ಅಥವಾ ಏಣಿ ಆಗಿರ್ಬೋದು, ಮಕ್ರಿ ಆಗಿರ್ಬೋದು, ಅಥವಾ ಮೊರ ಆಗಿರ್ಬೋದು, ಈ ಥರದ ಯಾವುದೇ ಒಂದು ಕೃಷಿ ಉತ್ಪನ್ನ, ಕೃಷಿಗೆ ಅವಶ್ಯಕವಾಗಿ ಅಥವಾ ಕೃಷಿಗೆ ಪೂರಕವಾಗಿ ಬೇಕಾಗಿರ್ತಕ್ಕಂಥ ಬಿದಿರಿನ ಉತ್ಪನ್ನಗಳನ್ನು ನಿಮಗೆ ಬೇಕು ಅಂದರೆ ನಾನು ಕೆಳಗಡೆ ನಮ್ಮ ವೆಂಕಟೇಶಣ್ಣವ್ರ ನಂಬರ್ ಕೊಟ್ಟಿರ್ತೀನಿ, ದಯಮಾಡಿ ನೀವು ಕಾಲ್ ಮಾಡಿಬಿಟ್ಟು ಅವರನ್ನು ಕೇಳಿ ನೀವು ತೊಗೊಬೋದು ಅಂತೇಳಿ ನಾನು ಹೇಳ್ತೀನಿ. ನೋಡಿ ಸ್ನೇಹಿತರೆ, ನಿಜವಾಗ್ಲೂ ಹೇಳ್ತೀನಿ, ವೆಂಕಟೇಶಣ್ಣವರು ಬರೀ ಕ್ಯಾಮ್ರಾಮ್ಯಾನ್ ಮಾತ್ರ ಅಲ್ಲ, ಇವರು ಗಾಯಕರು ಹೌದು, ನಟರು ಹೌದು, ನಿರ್ದೇಶಕರು ಹೌದು. ಸಾಕಷ್ಟು ಕಿರುಚಿತ್ರಗಳನ್ನು ಇವರು ನಿರ್ದೇಶನ ಮಾಡಿದ್ದಾರೆ. ಅದೇನೇ ಇರಲಿ, ಒಟ್ಟಾರೆಯಾಗಿ ರೈತರಿಗೆ ಒಂದು ಅನುಕೂಲ ಆಗುತ್ತೆ ಅನ್ನೋ ಒಂದು ಉದ್ದೇಶ ಇತ್ತು ಅಂದರೆ ಅವರು ಯಾವುದೇ ಕೆಲಸಗಳನ್ನು ಬಿಟ್ಟು ಬಂದು ನನ್ನ ಜೊತೆ ಒಂದು ವಿಡಿಯೋ ಮಾಡಿಕೊಡ್ತಾರೆ, ಒಂದು ಎಡಿಟಿಂಗ್ ಮಾಡಿಕೊಡ್ತಾರೆ, ಅಥವಾ ಯಾವುದಾದ್ರೂ ಒಂದು ಸೊಲ್ಯೂಷನನ್ನು ಕೊಡ್ತಾರೆ. ಸೊ ಅದನ್ನು ನಾವು ಅಪ್ಲೋಡ್ ಮಾಡಿದಾಗ ನಿಮ್ಮಂಥ ರೈತರುಗಳಿಗೆ ಸಾಕಷ್ಟು ವಿಚಾರಗಳು ಮುಟ್ತೈತೆ. ಸೊ ಹಾಗಾಗಿ ನಿಜಕ್ಕೂ ನಾನು ನಿಮ್ಮನ್ನು ಕೃತಜ್ಞತೆ ಸಲ್ಲಿಸ್ತೀನಿ ವೆಂಕಟೇಶ್ವರ. ಇದೇ ರೀತಿಯಾಗಿ ನಮ್ಮ ಒಂದು ಚಾನಲ್ಗೆ ನಿಮ್ಮ ಒಂದು ಸಹಕಾರ ಇರಲಿ ಅಂತೇಳಿ ನಾನು ಕೋರ್ತೇನೆ. ಧನ್ಯವಾದಗಳು.